ರೀ ರೀ.
ಹೇಳ, ಇಲ್ಲೇ ದಿನ ಅದೆಷ್ಟು ರೀ ರೀ ಅಂತೀರಿ, ಹೇಳಿ ಏನಾಗಬೇಕಿತ್ತು?
ಏನಿಲ್ಲ, ಇವತ್ತು ನಮ್ಮ ರಾಣಿದು ಅದು ಏನದು IAS ಎಕ್ಸಾಮಿಂದು ಇವತ್ತು ರಿಸಲ್ಟ್ ಬರುತ್ತಲ್ರಿ.
ಹೌದು ನೋಡು, ನೆನಪೇ ಇರ್ಲಿಲ್ಲ, ನೆನಪು ಮಾಡಿ ಬೇಸ್ ಮಾಡ್ತೀರಿ. ಹೌದು, ರಾಣಿ ಬರ್ತಾ ಇಲ್ಲ, ಏನಾರ ಒಂದು ಸುದ್ದಿ ಹಿಡ್ಕೊಂಡೆ ಬರ್ತಾ ಇರ್ತೀರಿ. ಯಪ್ಪ ದೇವ್ರು, ಆಕಿನ ಇಷ್ಟು ಕಷ್ಟಪಟ್ಟು ಓದಾಳ ಪಾಸ್ ಆಗ್ಬೇಕಪ್ಪ.
ಹೌದ್ರಿ, ನಾನು ಅದನ್ನ ಅದಕ್ಕೆ ಇವತ್ತಾದ್ರೆ ಹೋಗಿ ದೇವ್ರ ಮುಂದೆ ಒಂದು ತುಪ್ಪ ದೀಪ ಹಚ್ಚಿ ಬರ್ತೀನಿ. ನನ್ನ ಮಗಳು ಅಂತ ಕೂಸಿನ ಬಿಟ್ಟು ಓದಿ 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 ಅಷ್ಟು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಭಾಳ ಕಷ್ಟಪಟ್ಟೈತಿ. ಏನ ದೇವ್ರ ಆಶೀರ್ವಾದಲಿಂತ ಅದೊಂದು ಆತಂದ್ರೆ ರೀ, ಪಾಸ್ ಆದ್ಲ ಅಂದ್ರೆ ಬಡ ಬಡ ಒಂದು ಚಲೋ ವರಾತ್ ನೋಡಿ ಮದುವೆ ಮಾಡಿಬಿಡನ್ರಿ. ಎಷ್ಟು ದಿವಸ ಅಂತ ಒಬ್ಬಾಕಿ ಇರ್ತಾಳ್ರಿ, ನಾವು ಎಷ್ಟು ದಿನದಾರ ಹೇಳ್ರಿ, ಮುಂದಾಕಿ ಜೀವನ ಒಂಟಿ ಜೀವನ ಆಗಂಗಿಲ್ಲನ. ಹೆಂಗೂ ಬೇಕಾದಂಗೆ IAS ಅಂದ್ರೆ ಯಾರು ಬೇಕಾದರೂ ನಾನು ನೀನಂತ ಮುಂದೆ ಬಂದು ಮಾಡ್ಕೊಂತಾರೆ. ಆಮೇಲೆ ಆಕಿ ಇನ್ನು ಮುಂದೆ ಯಾರಿಗೂ ಅಂಜ್ಬೇಕಾಗಿಲ್ಲ, ಅಳಕ್ಬೇಕಾಗಿಲ್ಲ, ಬೇಕಾದಂಗೆ ಅಧಿಕಾರದಾಗ ಇರ್ತಾಳ, ಗಂಡನೂ ಚಲೋ ನೋಡ್ಕೊಂಡು ಹೋಗ್ತಾನ. ಹೆಂಗಂತೀರಿ? ಅವ ಅಪ್ಪ, ಅಯ್ಯ ನೆನದಾರ ಬಂದಾಗಂತ ಬಂದ ಬಿಡ್ತ್ರಿ ಹುಡುಗಿ. ಬರ್ರಿ, ಏನಾಗೈತೆ ಕೇಳ ಬರ್ರಿ. ಯವ್ವ ಮಗಳ, ನಿನ್ ವಿಚಾರ ಮಾತಾಡಕತ್ತಿದ್ವಿ ನೋಡು. ನಿಂದ ಇವತ್ತು ಅದು ಅದೇನೋ ಇದ್ರದ್ದು ಎಕ್ಸಾಮ್ ಇವತ್ತು ರಿಸಲ್ಟ್ ಹೋದಿಲ್ಲ, ಅದ ಏನಾತ ಏನ ಅಂತ ಅದನ್ನ ಮಾತಾಡತ್ತಿದ್ವಿ, ಬಂದ್ಬಿಟ್ಟು ನೋಡು. ಅಲ್ಲ, ಇವತ್ತು ರಿಸಲ್ಟ್ ಏನಾತ?
ನನ್ನ ಮಗಳು ಇವತ್ತಿಷ್ಟು ಖುಷಿಯಾಗಿರೋದು ನೋಡಿದ್ರ ಯವ್ವ ಪಾಸಾಗಿ ಹೌದಿಲ್ಲ?
ಹಾ ಮಗಳ, ನಿಮ್ಮಪ್ಪ ಹೇಳಿ ಕರೆವ? ಹ್ಞೂ ಅವ್ವ, ನಿಜವಾಗೂ ಅಪ್ಪ ಹೇಳಿದ್ದ ಕರೆವು. ಅಪ್ಪ ನಿನಗೆ ಹೆಂಗ್ ಗೊತ್ತಾಗ್ತ ನಾ ಪಾಸ್ ಆಗಿನ ಅಂತ? ಅಯ್ಯೋ ದೇವ್ರೆ, ನನ್ನ ಮನಸ್ಸಿನಾಗಿರೋದು ನಿನಗೆ ಗೊತ್ತಾಗ್ಬಿಡ್ತಲ್ಲಪ್ಪ. ನಿಜ ಇವತ್ತು ಪಾಸ್ ಆಗಿನಪ್ಪ ನನ್ನ, ನಿಜವಾಗೂ ಇವತ್ತಿಂದ ನಾನು ನಿನ್ನ ಮಗಳ IAS officer ಗೊತ್ತಾ? ಏನ ಕರೆ ಅಂದ್ರೆ ಪಾಸ್ ಆದೆ ಮಗಳ. ಅಯ್ಯೋ ದೇವ್ರೆ, ಯವ್ವ ಖರೆ ನನಗೆ ಖುಷಿಯಾಗಿ ತಡೆಯಕ್ಕಾಗಲ್ಲ ಅಂತ ದೇವ್ರು ಕಂಡ್ಬಿಟ್ನವ. ನಿನ್ ಭಾಳ ಬಂಗಾರ ಆತು ಯವ್ವ, ಸಾಕು ಮಗಳ, ಭಾಳ ಬಂಗಾರ ಆತು.
ಯವ್ವ ಕರೆವ ಅಲ್ಲ ಯವ್ವ, ನನಗಿದು ಕನಸ ನನ್ಸ ಅನ್ನಂಗಾಗಂತ ಮಗಳ. ಅಲ್ಲ, ಈ ಎಕ್ಸಾಮ್ ಬರಿಬೇಕಂದ್ರ ಎಷ್ಟು ಸಲ ಪ್ರಯತ್ನ ಮಾಡ್ತಾರಂತ, ಮಾಡಿದ್ರು ಕಡೆಗೆ ಪ್ರಯತ್ನಕ್ಕೆ ಫಲನ ಇರಲ್ಲಂತ. ಅಂತದು ನೀನು ಒಂದೇ ಸಲಕ್ಕ ಇದಕ್ಕೆ ಪಾಸ್ ಆಗ್ಬಿಟ್ಟಿಲ್ಲ, ನನಗೆ ಬಹಳ ಖುಷಿ ಆತ್ವ.
ಹೌದಪ್ಪ, ನನಗೂ ಅದೇ ಒಂಥರ ಭಯ ಇತ್ತು, ಆದ್ರೆ ದೇವ್ರು ಕಣ್ಬಿಟ್ಬಿಟ್ನಪ್ಪ, ಪಾಸ್ ಆದೆ. ಯವ್ವ ಆತ್ ಬಿಡವ ಯವ್ವ, ಇನ್ನು ನಾವು ನಿಶ್ಚಿಂತೆ ಆದೆ, ಚಲೋ ಆತ್ ಬಿಡು ಯವ್ವ. ನನ್ನ ಮಗ ಇಲ್ಲದನವ, ಈ ಖುಷಿ ಮೊದಲು ನನ್ನ ಮಗನ್ ನೋಡ್ಬೇಕು ನಾನು. ಮಕ್ಕೊಂಡೈತವ, ಈಗ ಹೊಟ್ಟೆ ತುಂಬ ಊಟ ಮಾಡಿಸಿದ್ನೆ, ಒಂಚೂರು ಅನ್ನ ಮೆತ್ತ ಕಲಸಿ ಉಂಡು ಮಕ್ಕೊಂಡೈತಿ. ಎದ್ಮ್ಯಾಗ ಎಬ್ಬಿಸ್ಬೇಡ, ಮತ್ತೆ ಸುಮ್ಮನೆ ಕಿರಿಕಿರಿ ಮಾಡ್ತೈತಿ. ಆಮೇಲೆ ಎದ್ಮ್ಯಾಗ ಎತ್ಕೊಳ್ಳಿ ಅಂತೆ.
ಅಂದಂಗ ಯವ್ವ, ಯಾವಾಗ ಇದಕ್ಕೆ ಜಾಯ್ನ್ ಆಗದು?
ಅಪ್ಪ, ನಾಳೆ ಹೋಗ್ತೀನಿ. ನಾಳೆ ಹೋಗಿ ಅದೇನೇನೋ ಒಂದು ಸ್ವಲ್ಪ ಪ್ರೊಸೀಜರ್ ಇರ್ತಾವು, ಅದನ್ನೊಂಚೂರು ನೋಡ್ಕೋತೀನಿ. ಒಂದು ಚಲೋ ದಿವಸ ನೋಡಿ ಜಾಯ್ನ್ ಆಗ್ತೀನಿ. ಹಂಗಾದ್ರೆ ನಮ್ಮ ಮನೆ ಗುರುಗಳು ಅದರಲ್ಲ, ನಮ್ಮ ಮನೆ ಗುರುಗಳನ್ನ ಒಂದು ಮಾತು ಫೋನ್ ಹಚ್ಚಿ ಕೇಳ್ತೀನಿ, ಚಲೋ ದಿವಸ ಯಾವತ್ತೈತೆ ಅಂತಂದು. ಅವತ್ತ ಹೋಗಿ ಜಾಯ್ನ್ ಮಗಳ. ಆತವ, ನೀ ಹೆಂಗಂತಿ ಹಂಗಾಗ್ಲಿ. ಅಂದಂಗ ಇದೇ ಖುಷಿ ಒಳಗೆ ಒಂದು ವಿಚಾರ ನಿನ್ ಕೇಳ್ಬೇಕಿತ್ತು.
ಏ ಸರಿ ಸರಿ, ಹೋಗುವ ಹೋಗು, ಕೂಸಿನ ಎದ್ದೈತೆ ಏನೋ ನೋಡು. ಇದೇನು ಕೈಯಾಗ?
ಇದಪ್ಪ, ಅದೇ ನಾನು ಪಾಸ್ ಆಗಿದ್ದೆ, ಇದಕ್ಕೆ ಕೊಟ್ಟಿದ್ದಿದ್ದು.
ಹಾ ಸರಿ, ಒಳಗ ಚಲೋ ತೆಗೆದಿಡು, ಹೋಗು ಹೋಗು.
ಅಯ್ಯ ಅಲ್ರಿ, ಎದಕ್ಕೆ ಕಳ್ಸಿದಾಕಿನ? ಇದೇ ಒಂದು ಖುಷಿ ವಿಚಾರದೊಳಗೆ ಖುಷಿ ಒಳಗೆ ಆಕಿನ ಹೆಂಗಾರ ಮಾಡಿ ಹೂ ಅನ್ಸಕ್ ಬರ್ತಿತ್ತೆ ಮದ್ವಿಗೆ.
ಏ ಈಗ ಆಕಿ ಪಾಪ ಹಳೇದೆಲ್ಲ ಮರ್ತು ಈಗ ಒಂದು ಇದು ಈ ಪಾಸೆಗಳ ಕಷ್ಟಪಟ್ಟು ಓದಿ ಆ ಖುಷಿ ಅನ್ಭವಿಸಕ್ಕಾದ್ರೂ ಬಿಡು. ಈಗ ನಾವು ಸಡನ್ ಆಗಿ ಮದುವೆ ವಿಚಾರ ಎತ್ತಿದ್ರೆ ಮತ್ತೆ ಆಕಿ ಹಳೆ ಜೀವನ, ಗಂಡ, ಮನಿ, ಸಂಸಾರದೆಲ್ಲ ನೆನಪು ಮಾಡ್ಕೊಂಡು ಈಗ ಇಷ್ಟು ಖುಷಿ ಆಗ್ಯದಲ್ಲ, ಆ ಖುಷಿಯಲ್ಲಿ ಹಾಳು ಮಾಡ್ಬೇಕನ್ನ ಮತ್ತೆ ಆಕಿ ಮೂಡ್ ಆಫ್ ಮಾಡ್ಕೊಂಡು ಒಂಥರ ಬೇಜಾರ್ ಮಾಡ್ಕೊಂಡು ಈ ಒಂಥರ ಮತ್ತೆ ಹಳೇದಕ್ಕೆಲ್ಲ ವಿಚಾರ ಮಾಡ್ಕೊಂಡು ಮತ್ತೆ ಕುಂದಿರ್ತಾಳ. ಸುಮ್ಬಿಡು, ಒಂದ್ ಸ್ವಲ್ಪ ದಿವಸ ಆಕಿನ ಪಾಡಿ ಆಕಿ ಬಿಡು, ಎಲ್ಲ ಮರೆತು ಖುಷಿ ಅಂತ ಅಕ್ಕಿ ಹಂಗೆ ಹರಿಯಾಡ್ಕೊಂಡಿರ್ಲಿ. ಆಮೇಲೆ ಒಂದ್ ದಿವಸ ನೋಡಿ ಆಕಿ ಕುಟ ಮಾತಾಡೋಣ ಅಂತ. ಇನ್ನ ಅದಕ್ಕೆ ಟೈಮ್ ಕೂಡಿ ಬಂದಿಲ್ಲ, ಸ್ವಲ್ಪ ಸುಮ್ಮನೆ ನಾ ಹೇಳೋವರೆಗೂ ಏನೋ ವಿಚಾರ ಎತ್ತಕ್ ಹೋಗ್ಬೇಡ.
ಹಾಂ ಹೌದು ನೋಡ್ರಿ, ನನಗೆ ಲಕ್ಷ್ಯ ಆಗಲಿಲ್ಲ. ನನಗೇನೋ ಮಗಳ ಮದುವೆ ಅಂದಾಳ, ಇನ್ನೂ ನಾವು ನಿಶ್ಚಿಂತೆ ಕೇಳಲ್ಲ, ಒಂದು ಜೀವನ ಹಾಕಿದ್ದು ಪೂರ್ತಿ ಹಾಕಿದ ಸಂಸಾರ ಕಟ್ಕೊಂತಾಳಲ್ಲ ಅನ್ನೋ ಒಂದು ಇದ್ರ ಮೇಲೆ ಆತ್ರಕ್ಕೆ ಬಿದ್ದುಬಿಟ್ಟೆ. ಆಯ್ತಾಯ್ತು, ಆಗ್ಲಿ ತಗೋರಿ, ನೀವು ಯಾವಾಗ ಅಂತೀರಿ ಅವಾಗ ಹ್ಞೂ ನಾನು. ಅತ್ತಿರ ಅತ್ತಿರ ನಿಲ್ರಿ, ಅತ್ತಿರ ನೀವು ಒಂದು ಸ್ವಲ್ಪ ನಿಂದ್ರಿ, ಎದಕ್ಕೆ ಹಿಂಗೆ ಮಾಡಾಕತ್ತೀರಿ ಎಲ್ಲರೂ? ಅತ್ತಿರ ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೊಂಟಿರಿ? ಏನಾಯ್ತು ಮುಂಜೆ ಮುಂಜಾನೆ ಅದು ಏನು ಹೇಳಲ್ಲ? ಅಲ್ಲಲ್ಲ, ನಿಮ್ಮ ಅಮ್ಮನ ಕರ್ಕೊಂಡು ಎಲ್ಲಿ ಹೊಂಟಿ? ಏ ಕಮಲಿ, ಏನೇನು ಮುಂಜಾನೆ ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೊಂಟ್ರಿ?
ನಾವು ಮನೆ ಬಿಟ್ಟು ಹೊಂಟಿವಿ. ನಾನು ನನ್ನ ಹೆಂಡತಿನ ಕರ್ಕೊಂಡು, ಅಮ್ಮನ್ ಕರ್ಕೊಂಡು, ನಮ್ಮ ತೋರು ಇದು ನನ್ನ ಹೆಂಡತಿ ತೋರ್ನಿಗೆ ಹೊಂಟಿವಿ.
ಯಾಕ ಏನಾಯ್ತು ನಿನಗೂ? ಆ ದೊಡ್ಡಣ್ಣನ ಚಾಳೆ ಬಡಿತಾನೆ ಆತಂತೂ ಹೆಂಡತಿ ಕಟ್ಕೊಂಡು ಹೋದ್ಬಿಡು. ಮತ್ತೆ ಈಡಕ್ಕೆ ಅಲ್ಲಿ ಹೆಂಡತಿ ಮನೆಯಾಗ ಆಸ್ತಿ ಐತಿ ಹೆಂಗ ಒಂದಿರ್ತಾನೆ, ನಿನಗೇನೈತಿ ಅಲ್ಲಿ ಹೋಗಿ ಮತ್ತೆ ಹೊಲದಾಗ ಕರ್ಕೊಂಡು ತಿರ್ಕೊಂಡು ತಿನ್ಬೇಕಾಗತ್ ನೋಡು. ಅಲ್ಲ ಈಕಿ ಈ ಹೆಡ್ಬಿಟ್ಟು ಹೇಳ್ತಾ ಅಲ್ಲ, ನೀನ್ ಹೌದಿಲ್ಲ ನನ್ನ ಮಗಗ ಮತ್ತೆ ನಮ್ಮ ಅತ್ತಿ ತಲೆ ತುಂಬಿರೋದು. ಹಾ ಈಗ ಗೊತ್ತತ್ತ, ನಮ್ಮ ಅತ್ತಿ ಹೆಸರಲ್ಲಿ ಆಸ್ತಿ ಜಗ್ಗಿ ಐತಲ್ಲ, ಅದಕ್ಕೆ ಆಕಿನ ಬೇರೆ ಮಾಡ್ಕೊಂಡು ಕರ್ಕೊಂಡು ಹೋದ್ರೆ ಓಟ ಆಸ್ತಿ ನನಗೆ ಬರೀತಾಳ ಅಂತಂದು ಆಕಿನ ಹಂಗ ಮಾಡಿ ಮಾಡಿ ಪುಸ್ಲಾಯಿಸಿ ಆಕಿ ಅಷ್ಟು ಆಸ್ತಿ ಬರ್ಸ್ಬೇಕಂತ ಹೌದಿಲ್ಲ. ಅಡ್ಬಿಟ್ಟಿ ಗತಿ ಇಲ್ಲ ಏನಿಲ್ಲ, ತಿನ್ನಕ್ಕಿಲ್ಲ ಮನ್ಯಾಗ, ನಮ್ಮ ಅತ್ತಿ ಓಟು ಮತ್ತೆ ಬಳ್ಕೊಂಡು ತಿನ್ಬೇಕಲ್ಲ ಅಲ್ಲಿ. ಆ ಹಾ ಹಾ ಅಡ್ಬಿಟ್ಟಿ ಊರ ಬಿಟ್ಟಿ. ಅತ್ತೀರ ನಿಮ್ಗರ ಬುದ್ಧಿ ಬೇಡನ್ರಿ, ಆಕಿ ಹಂಗೆ ಹೇಳ್ತಾ ಅಂದ್ರೆ ಆಕಿ ಮಾತು ಕಟ್ಕೊಂಡು ಆಕಿನ್ ಬೆನ್ನ ತೊಂಟ್ರಲ್ಲ. ಇಲ್ಲಿ ಮನ್ಯಾಗ ನಾನು ಸೊಸಿ ಮೊಮ್ಮಕ್ಕಳು ಎಲ್ಲ ಬಿಟ್ಟು ಈಕಿ ಮಾತು ನಂಬ್ತಿರಲ್ರಿ, ಬರ್ಬರಿ ಸುಮ್ಮನೆ. ಅತ್ತೀರ ನಾನು ಅಮ್ಮ ಹೇಳಿ ನೋಡ್ರಿ ಕೇಳ್ರಿ, ನಿಮ್ಮ ಆಸ್ತಿ ಬೇಡ ಏನೂ ಬೇಡ, ಯಾರ್ಗಾರ ಕೊಡ್ರಿ ಅಂತ ಹೇಳೀನಿ. ನನಗೇನು ಆಸ್ತಿ ಮ್ಯಾಗ ಏನು ಆಸೆ ಇಲ್ಲ, ಅವ್ರನ್ನ ಜೋಪಾನ ಮಾಡ್ಬೇಕು ಅನ್ನೋದು ಕಷ್ಟ ಕರ್ಕೊಂಡು ಹೊಂಟಿ ನೋಡ್ರಿ. ಹೋಗಂಗಿದ್ರೆ ನೀ ಹೋಗ ಆಡ್ಬಿಟ್ಟು ನನ್ನ ಮಗನ ನಾನು ಮತ್ತಿನೇ ಕರ್ಕೊಂಡು ಹೋಗ್ತಿದ್ದಿ. ಯಾಕೆ ಜೋಪಾನ ಮಾಡೋದು ನನಗೇನು ಗೊತ್ತಿಲ್ಲ, ನಮ್ಮ ಮತ್ತಿನ ಇಷ್ಟು ವರ್ಷ ನೀನೇ ಇದ್ದೇನೆ, ನಾ ಮಾಡಿಲ್ಲ ಜೋಪಾನ. ಏ ಅಕ್ಕಿನೇನ್ ಕೇಳ್ತಿದ್ದಿ, ಅತ್ತನೇನ್ ಕೇಳ್ತೀನಿ, ನಾ ಹೇಳ್ತೀನಿ ಕೇಳು. ನನಗಿಲ್ಲಿ ಇರಕ್ಕೆ ಇಷ್ಟ ಇಲ್ಲ, ನಾನು ಯಾವ್ದಾರ ಮಠ ಸೇರ್ಬೇಕಂತ ಹೊಂಟಿದ್ದೆ. ಇವ್ರೆ ಯಾಕ ವಯಸ್ಸಾದ್ಮ್ಯಾಗ ಮಠಕ್ಕೆ ಹೋಗಿ ಅಲ್ಲಿ ನೀವು ಅನ್ಭವಿಸ್ತೀರಿ, ನಾವು ಅದಿವಿನ ನಾವು ಜೋಪಾನ ಮಾಡ್ತೀವಿ ಅಂತ. ಆ ಹುಡುಗಿ ಹೇಳ್ತ ನಿಮ್ಮ ಆಸ್ತಿ 1 ರೂಪಾಯಿ ಕೊಡ್ಬೇಡ್ರಿ, ನಾವು ದುಡಿದು ನಿಮ್ಮನ್ನ ಜೋಪಾನ ಮಾಡ್ತೀವಿ ಅಂತ ಹೇಳ್ತಿ. ಆ ಹುಡುಗಿ ತಪ್ಪಿಲ್ಲ, ಅತ್ತಂದು ತಪ್ಪಿಲ್ಲ, ನಾನ ಹೊಂಟಿ ನೋಡು. ಅಲ್ರಿ ಅತ್ತೀರ ಹೋಗಂತದ್ ಏನಾಗೈತಿ, ಎದಕ್ ಹೊಂಟಿರಿ? ಅವನು ಮುಂಜಾನೆ ಎಂತ ಕಟ್ಕೊಂಡು ಹೋದ ಹುಡುಗಿ ಕಟ್ಕೊಂಡು, ಅಲ್ಲಿ ಈತನು ಈಗ ಒಮ್ಮಿದ ಮಕ್ಳು ಇದ್ದಾದ, ನೀವು ಸಣ್ಣ ಹುಡುಗತಿ ಮಾಡ್ತಿರಲ್ಲ, ಏನಾತ, ಎದಕ್ ಹಂಗ್ ಮಾಡಕತ್ತೀರಿ ಎಲ್ಲರೂ? ನೋಡ್ವಾ, ನನಗೆ ಈ ಮನೆ ನೆಮ್ಮದಿ ಇಲ್ಲ. ಸಾಯಕಾಲಕ್ಕೆ ಒಂದೆರಡು ದಿವಸ ಇನ್ನೇ ನಾನೇನು ಭಾಳ ದಿವಸ ಬದುಕಂಗಿಲ್ಲ, ಹಿಂದಕ್ಕೆ ಬದುಕಿದಷ್ಟು ಮುಂದಕ್ಕೆ ಬದುಕಕ್ಕೆ ನನ್ನಿಂದ ಇಲ್ಲ ಜೀವನ. ಇನ್ನೇನು ಹಬ್ಬ ಬಂದ್ರೆ 1 ವರ್ಷ 2 ವರ್ಷ 3 ವರ್ಷ ಅಂತ ಎಣಸದಷ್ಟು ನನ್ನ ಜೀವನ. ಅಷ್ಟು ಕಾಲದಾಗ ನಾವು ಒಟ್ಟು ನೆಮ್ಮದಿ ಕಾಣ್ಬೇಕಾಗೈತಿ. ಇಲ್ಲಿ ಈ ಮನೆ ನೆಮ್ಮದಿ ಇಲ್ಲ, ನನ್ನ ಅನ್ಕೊಂಡಂಗಿಲ್ಲ. ಜಾತಿ ಕೆಡ್ತು, ಹೊಲಿಗೇರಿ ಆತು, ಮನಿ ಮಾನ ಮರ್ಯಾದೆ ಹೋತು, ಎಲ್ಲ ಮುಗಿದು ಹೋತು. ನನಗೆ ಮನ್ಯಾಗ ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗೈತಿ. ಬೇಡ, ನಾನು ಇರೋಷ್ಟು ದಿವಸ ನೆಮ್ಮದಿಯಾಗಿರ್ಬೇಕು, ನಾನು ನನ್ನ ಪಾಡಿ ನಾನು ಬಿಟ್ಬಿಡು, ಎಲ್ಲರೂ ನೆಮ್ಮದಿಯಾಗಿರ್ತೀನಿ. ನೀ ಕರ್ಕೊಂಬಂದಿಯಲ್ಲವಾ ಸುಸಿನ, ಹಾಂ ಅದಲ್ಲ ನಿನ್ನ ಮಹಾರಾಣಿ, ಆಕಿನ ಕರ್ಕೊಂಡು ಇಟ್ಕೋ. ಆ ಹುಡುಗಿ ಅಂತದನ್ನ ಬಂಗಾರ ಅಂತ ಹುಡುಗಿನ ಒದ್ದು ಹೊರ ಹಾಕಿದಿ. ಈ ಹಡ್ಬಿಟ್ಟಿ, ಹಡ್ಬಿಟ್ಟಿನ ಕರ್ಕೊಂಬಂದು ಇಟ್ಕೊಂಡಿಯಲ್ಲ, ಈಕಿ ವೇಷ ಶಗಣಿನ ತಿನ್ನಿಸ್ತಾ ತಡಿ ನಿನಗೆ. ನನಗೆ ಸುಮ್ಮನೆ ಮಾತಾಡ್ಕೊಂತ ನಿಂದ್ರ ಮನಸ್ಸು ಇಲ್ವಾ, ಆಕಿ ಹೆಸರು ಎತ್ತಕ್ಕಿಲ್ಲ, ಆಕಿ ಬಗ್ಗೆ ಮಾತಾಡೋಕ್ಕೂ ಇಲ್ಲ. ನೀನು ನಿನಗ ಬುದ್ಧಿ ಐತಂದ್ರೆ ನಿನಗೂ ಬುದ್ಧಿ ಇಲ್ಲ. ನೀನು ಹೇಳ್ಬೇಕಂದ್ರೆ ನಿನಗೆ ಹೆಣ್ಮಕ್ಳದ್ದು ಭಾಳ ಐತೆ ನಿನಗೆ. ತಗೋ ಮುಂದೆ ಇಟ್ಕೊಂಡು ಕುಂದ್ರು, ಅವ್ರನ್ನ ಭಾಳ ಹದಿಗೆಡ್ಸಿದಿ, ಅವ್ರ ಜೀವನ ಹಾಳು ಮಾಡ್ದಿ. ಗಂಡ ಮನ್ಯಾಗ ನೆಟ್ಟಿಗೆ ಬಾಳೆ ಮಾಡೋದು ಕಲಿಸ್ಕೊಡ್ಲಿಲ್ಲ, ಕರ್ಕೊಂಬಂದು ಮುಂದೆ ಇಟ್ಕೊಂಡು ಕುಂತ ಅವ್ರ ಜೀವನ ಹಾಳತ್ತ ಮುಂದೆ ಇಟ್ಕೊಂಡು ಕುಂದ್ರ. ಏನಾರ ಮಾಡ್ಕೋರವ, ನನಗೆ ಹೇಳಿದ ನನ್ನ ಮಾತಿ ಬೆಲೆ ಇಲ್ಲ ಈ ಮನ್ಯಾಗ, ನನ್ನ ಮಾತು ಕೇಳೋರು ಇಲ್ಲ. ಕೇಳಿದ್ರೆ ಹಿಂಗೆ ಹೆಂಗಿರ್ತಿತ್ತು? ಮನ್ಯಾಗ ಬೇಕಿರೆ ಮನುಷ್ಯ ಅದಾಳ, ಆಕಿ ಮಾತು ಕೇಳ್ಬೇಕು, ಆಕಿ ಮಾರ್ಗದರ್ಶನದಾಗ ನಡಿಬೇಕು ಅಂದಿದ್ರ ಮನಿ ನಂದು ಹುಲಾಗ ನಂದು ಗೋಕುಲದಂಗ ಹಂಗ ಇರ್ತಿತ್ತು. ಆದ್ರೆ ಏನ್ ಮಾಡ್ಬೇಕು ಹೇಳು, ನನ್ನ ಮಾತು ಯಾರು ಕೇಳಾರಿದ್ರಿ? ಯಾರು ಕೇಳಾರಿಲ್ಲ. ನಿಮ್ಮ ಮೂಗಿನ ನೀರ್ಕ ನೀವು ನೀರು ಕುಡಿತೀರ, ನಿಮ್ಮ ಇಷ್ಟ ಬಂದಂಗ ನೀವು ಇರಲ್ಲ, ನಾನೇ ಇರಂಗಿಲ್ಲ, ನೀವು ಇಚ್ಛೆ ಬಂದಂಗೆ ಇರ್ರಿ. ಆಯ್ತು ತಗೋರ್ವ, ಬರ್ತೀವಿ ತಗೋ. ಹೇಳ್ಬೇಕ ಹಂಗ ಹೊಂಟಿದ್ವಿ, ಬಂದ್ರಲ್ಲ ಹೆಂಗು ಎಲ್ಲರಿಗೂ ಹಾಕತ್ತೆ ನೋಡು. ಆಯ್ತು, ನಿಮ್ಮ ಪಾಡಿ ನೀವಿರಿ, ನಮ್ಮ ಪಾಡಿ ನಾವ್ ಇರ್ತೀವಿ. ನಡಿಯಪ್ಪ ಮೊಮ್ಮಗನ ಹೋಗ ನಡಿ. ಕಮಲಿ ಹಡ್ಬಿಟ್ಟಿ ಅಕ್ಕ ಬೇಕಿ ಬಂದ್ ಮನೆ ಹಾಳು ಮಾಡಕ್ ಬಂದ ಅಂದ್ರೆ ನೀನು ಹಂಗಾದಲ್ಲ, ಎಲ್ಲರೂ ಸೇರಿ ನಮ್ಮ ಮನಿನ ಮುಚ್ಚಕತ್ರ ತಗೋ ನೀವು. ಬಾಬಾ ಆಕಿ ಮಾತೆ ಕೇಳಿ ಹಾಕೋತಿ, ಈಗೆಲ್ಲ ಕೇಳಿ ಹಾಕೋದು ಅವಾಗ ಹಾಕೊಂಡಿದ್ದಿದ್ರೆ ಹಿಂಗೆ ಹೆಂಗೆ ಆಕೈತೆ, ಎಲ್ಲ ಮುಗ್ದ ಹೋಗ್ಬಿಟ್ಟೈತೆ. ನಡಿ ಹೋಗ ನಡಿ. ಯವ್ವ ಏನ್ ಬೇಯವ ಇದು, ಎಲ್ಲಾರು ಯಾಕೆ ಹಿಂಗೆ ಕಿತ್ಕೊಂಡು ಕಿತ್ಕೊಂಡು ಹೋದ್ರು ಬೇ? ನಾವೆಲ್ಲಿ ಹೋಗೋಣ? ಗಂಡ ಮನೆಯೂ ಇಲ್ಲ, ಇತ್ತ ತವ್ರ ಮನೆ ಇಲ್ಲ ಅನ್ನಂಗೆ ಆಗತ್ತೈತಲ್ ಬೇಯವ. ಯಾಕೆ ಚಿಂತೆ ಮಾಡ್ತೀರಿ? ನಾ ಅದೇನಿಲ್ಲ, ಇನ್ನ ಬದುಕಿನಿಲ್ಲ, ನಾ ಬೇಕಾದಂಗ ನಾನು ಅದೇನು ಸುಮ್ಮನೆ ನಿಮ್ಗೆ ಏನು ಮಾಡ್ಬೇಕೆಲ್ಲ ಮಾಡ್ತೀನಿ, ನೀವು ಯಾಕೆ ಅಂಜಕ್ ಹೋಗ್ಬೇಡಿ, ಸುಮ್ಮನೆ ರೀ.
ಅಯ್ಯೋ ದೇವ್ರೆ, ನಾನ್ ಪ್ರಯತ್ನ ಮಾಡಿ ಅವ್ರನ್ನ ಹೊರಗೆ ಹಾಕ್ಬೇಕಂದ್ರೆ ಅವರಷ್ಟಕ್ಕೆ ಅವರ ಹೊರಗೆ ಹೋದ್ರು. ಈ ಒಂದು ಖುಷಿ ಕಣ್ಣಿಗೆ ಹಬ್ಬ ಹಬ್ಬ ಆಗೈತಿ ಯಪ್ಪ, ಅನ್ಕೊಂಡಂಗ ಆಕತೈತಿ. ಅಂತ ಇಂತ ಹೆಂಗಾರ ಆಗ್ಲಿ. ಇವನ್ ನಾಲ್ಕು ಪೀಡಗಳು ಹೋದ್ವಂದ್ರೆ ಇಡೀ ಸಾಮ್ರಾಜ್ಯನೇ ನಂದಾಗತ್ತ. ತಡಿ ಇವ್ರಿಗೆ ಮಾಡ್ತೀನಿ ಇವ್ರಿಗೆ. ಅಲ್ಲ ಮತ್ತೆ ಅವರೆಲ್ಲರೂ ಹೋದ್ರು, ಮತ್ ನೀವು ನಾಲ್ಕು ಮಂದಿ ಯಾವಾಗ ಹೋಗೋದು?
ಯಾಕ ಹಡ್ಬಿಟ್ಟಿ ಬಾಯಿನ ಹಲ್ಲು ಒಂದೊಂದು ಎಣಿಸಿ ಕಿತ್ತೆ ಬಿಟ್ಟಿನ. ನನ್ನ ಮನ್ಯಾಗ ನಾನು ಇರಕ್ಕ ನಿನ್ನೆ ಮನೆ ಬಂದು ಹೊಕ್ಕೊಂಡು ನಮ್ಮನ್ನ ಹೊರಗೆ ದಪ್ತೀನಿ, ನಮ್ಮನ್ನ ಹೊರಗೆ ಹೋಗಕ್ಕೆ ಅಂತ ಕೇಳ್ತೀನಿ. ನೀ ಯಾವಕ್ಕೆ ಹಡ್ಬಿಟ್ಟಿ ಊರ್ ಹಿಡಿಬಿಟ್ಟಿ? ಅಲ್ಲಿ ಎಷ್ಟು ಧೈರ್ಯ ಇರ್ಬೇಕು, ನೀ ಯಾವಾಗ ಹೋಗೋದಂತ ಕೇಳ್ತೀಯ? ನಾವೇ ಹೋಗ್ಬೇಕು, ನಮ್ದಿದ್ದು ಮನಿ. ನೀ ಬಂದು ಸೇರ್ಕೊಂಡು ನೀ ಮೊದಲನೇ ಹೊರಗೆ ನಿನ್ ಹೊರಗೆ ಕಳ್ಸ್ಬೇಕು.
ಅದು ಆಗ್ಲಾರ್ದ ಬಿಡ್ರಿ, ಒಳ್ಳ ಬೆಳ ಅದ್ನೇನ್ ಹೇಳ್ತೀರಿ?
ಏನ ಆಗತ್ತಾ ಬಿಡುತ್ತಾ ಅದು ಬೇಕಾಗಿಲ್ಲ, ನಿನ್ನಷ್ಟಕ್ಕೆ ನಿನ್ ನೆಟ್ಟು ಸುಮ್ಮನೆ ಇದ್ದಿ ಚಲೋ ಆತ. ಸುಮ್ಮನೆ ನನ್ನ ಕೈಯಾಗ ಮತ್ತೆ ನೋಡು, ಮೂಲ ಕಸ್ಬರ್ಗಿ ತಗೊಂಡು ಹಣಿಬೇಕಾಗತ್ ಮತ್ತೆ. ಸುಮ್ಮನೆ ನಿನ್ ಪಾಡಿ ನೀವು ಮೊದ್ಲೇ ತಲೆ ಕೆಟ್ಟತ್ ನನಗೆ.
ಅಯ್ಯೋ ಹೌದ್ರಿ ಅತ್ತೀರ, ತಲೆ ಕೆಟ್ಟೈತ್ರಿ. ಹಂಗೆ ಇವ್ರು ಹುಚ್ಚರ ಹಾಸ್ಪಿಟ್ಲಿಗೆ ಫೋನ್ ಹಚ್ಬಿಡ್ತೀನಿ ತಡ್ರಿ, ಇವ್ರನ್ನ ಬಂದು ಗಾಡಿ ಹಾಕೊಂಡು ಕರ್ಕೊಂಡು ಹೋಗ್ಬಿಡ ಅಂತ ಹೇಳ್ತೀನಿ. ಅಲ್ಲ ಬರೀ ನಿಮ್ಗೊಬ್ಬರಿಗೆ ಹುಚ್ಚಿಡತ್ತೆ, ಮತ್ತೆ ಇವ್ರ ಮೂರ್ ಮಂದಿಗೆ ಹುಚ್ಚಿಡತ್ತೆ ಬಿಡ್ರಿ, ಅಷ್ಟರನ್ನ ಕಳ್ಸೇ ಬಿಡ್ತೀನಿ ಹುಚ್ಚ ಹಾಸ್ಪಿಟ್ಲಿಗೆ.
ಹಾ ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮನ್ನ ಹುಚ್ಚ ಆಸ್ಪತ್ರೆ ಕಳ್ಸ್ಬೇಕನ್ನೋದು. ಯವ್ವ ಯವ್ವ, ನೀನೇನ್ ಮಾಡಕ್ಕಿದ್ಯವ್ವ ನೀನು, ನೀನೇನ್ ಮಾಡಕ್ಕಿದ್ದಿ ನೀನು? ನೋಡ ಸುಮ್ಮನೆ ಹೋಗು, ಸುಮ್ಮನೆ ಹೋಗ.
ಅಲ್ಲ ನನಗೆ ಯಾಕ ನೀವು ಹುಚ್ಚ ನಾಯಿ ಕಡದಂಗೆ ಆಯ್ತು ಬಿಡು, ಹುಚ್ಚ ಹಿಡ್ದಿಲ್ಲ, ಹುಚ್ಚ ನಾಯಿ ಕಡದು ಹುಚ್ಚದ ಇದನ್ ಮಾಡ್ತಾರ ಅಂತಾರಲ್ಲ ನಾಯಿ ಮಾಡ್ದಂಗ, ಅದಕ್ಕೆ ಹಂಗ ಮಾಡಕತ್ತೀರ ಅನ್ಸುತ್ತೆ.
ಇಲ್ಲ ನೋಡ, ಸುಮ್ಮನೆ ಹೋಗು. ಮತ್ತೆ ಒಬ್ಬೊಬ್ರು ಒಂದೊಂದು ಏಟ್ ಹಾಕಿದಂದ್ರೆ ನಿನ್ ಮತ್ತೆ ಮ್ಯಾಕ್ ಎದ್ದೇಳಕ್ಕಾಗಲ್ಲ. ಹಂಗದಿ ಮತ್ತೆ ನಮ್ಮ ತಲೆ ಕೆಡಿಸ್ಬೇಡ, ಹೋಗು.
ನಿಮ್ ಕುಟ ಮಾತಾಡಿ ಏನು ಉಪಯೋಗ ಇಲ್ಲ, ನಿಮ್ಮನ್ನ ಹೆಂಗ ತೊಲಗಿಸ್ಬೇಕಂತ ನನಗೆ ಗೊತ್ತೈತಿ.